ಈ ಬಸವಾಪುರದ ನಾಯಕರೇನಂದ್ರೆ ಮುಂದೆ vijayanagara ಅಥವಾ karnatakasamrajya ಬಂದು ರಕ್ಕಸ ತಂಗಡಗಿ ಯುದ್ಧದಲ್ಲಿ ಪತನ ಆದ ನಂತರ ಬಂದು ಇವರೇ ಸ್ವತಂತ್ರ ಘೋಷಣೆ ಮಾಡಿಕೊಂಡು ಈ ಭಾಗವನ್ನು ಆಡಳಿತ ಮಾಡ್ತಿರ್ತಾರೆ. ಅಂದ್ರೆ ಬಸವಾಪುರ ನಾಯಕ ಅಂತ ನಾವೇನು ಸಂಸ್ಥಾನದ ಬಗ್ಗೆ ಮಾತಾಡ್ತಿದೀವೋ ಇದ್ರ ವ್ಯಾಪ್ತಿ ಎಲ್ಲಿವರೆಗೂ ಹರಡಿತ್ತು ಅಂದ್ರೆ ಇವತ್ತಿನ ನಮ್ಮ ಬಾಬಾ ಬುಡನ್ಗಿರಿ ಇರಬಹುದು, ಕವಲೇದುರ್ಗ ಇರ್ಬೋದು, ಚಿತ್ರದುರ್ಗ ಮತ್ತೆ ಹರಿಹರ ಈ ಒಂದು ಭಾಗದ ಮಧ್ಯದಲ್ಲಿರುವಂಥ ಸಮಗ್ರವಾದ ಈ ಭೂಪ್ರದೇಶ ಏನಿದೆಯೋ ಇದನ್ನ ಬಂದು ಬಸವಾಪುರ ನಾಯಕರು ಅಂತ ಆಡಳಿತ ಮಾಡ್ತಿರ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಸಿಕ್ಕಂತ ಕೆಲವು ಶಾಸನಗಳಲ್ಲಿ ಬೆನ್ನೂರು ಅನ್ನೋ ಉಲ್ಲೇಖ ಆಗುತ್ತೆ ಈ ಊರಿನ ಬಗ್ಗೆ. ಮತ್ತೆ ಈ ಒಂದು ಸ್ಥಳೀಯವಾಗಿ ಇಲ್ಲೊಂದು ಸಂತೆ ನಡೀತಿದ್ದ ಕಾರಣ ಬಂದು ಮುಂದಿನ ದಿನಗಳಲ್ಲಿ ಸಂತೆ ಬೆನ್ನೂರು ಅಂತಾನೆ ಈ ಊರಿಗೆ ಹೆಸರು ಕೂಡ ಬಂದಿದೆ. ನನ್ನ ಒಂದು ಅನುಭವದ ಮೇಲೆ ನಾವು ಕೊಪ್ಪಳದ ಕನಕಗಿರಿ ಅಂತ ನಾವೇನು ನೋಡ್ತೀವೋ ಅಲ್ಲಿ ವೆಂಕಟಪ್ಪ ಬಾವಿ ಅಂತ ಒಂದಿದೆ. ನೀವು ಅದೊಂದ್ಸರಿ ನೀವು ನೋಡ್ಬೇಕು ಆ ಒಂದು ಬಾವಿ ಎಷ್ಟು ಚೆನ್ನಾಗಿದೆ ಅಂತ. ಅಂದ್ರೆ karnataka ದಲ್ಲಿ ಈ ಥರ ಎಷ್ಟೊಂದು ಪುಷ್ಕರಣಿಗಳು, ಬಾವಿಗಳು ತುಂಬ ಅದ್ಭುತವಾಗಿ ಕಟ್ಟಿದ್ರು ಕೂಡ ಎಲ್ಲೋ ಪ್ರಚಾರದ ದೃಷ್ಟಿನಲ್ಲಿ ಸೊರಗ್ತಾ ಇದೆ ಅಂತ ನನಗೆ ತುಂಬಾನೇ ಕಾಡ್ತಾ ಇದೆ. ಯಾಕೆಂದ್ರೆ ಇದಕ್ಕೆ ಮತ್ತೊಂದು ಉದಾಹರಣೆ ಆದರೆ ನಿಮಗೆ ಗದಗಿನ ಲಕ್ಕುಂಡಿನೇ ನೀವು ಎಕ್ಸಾಂಪಲ್ ತಗೋಬೋದು. ಅಲ್ಲಿನ ಮುಸ್ಕಿನ ಬಾವಿ ಅಂತ ಒಂದಿದೆ. ಅದು ಇವತ್ತಿಗೆ ಭಾರತದ ನೋಟುಗಳಲ್ಲಿ ಇವತ್ತಿಗೆ ನೂರು ರೂಪಾಯಿ ನೋಟಲ್ಲಿ ರಾಣಿ ಅಂತ ನಾವೇನು ತೋರಿಸ್ತಾ ಇದೀವೋ ಅಷ್ಟೇ ಚೆನ್ನಾಗಿದೆ, ಅಷ್ಟು ಅಷ್ಟು ಅದ್ಭುತವಾಗಿದೆ. ಅದ್ರ ಜೊತೆಗೆ ನಮ್ಮ ಸೂಡಿನಲ್ಲಿರುವಂತಹ ಒಂದು ನಾಗರಕೊಂಡ ಇರ್ಬೋದು, ಆಮೇಲೆ ಹಾಸನ ಜಿಲ್ಲೆ halebidu ತಾಲೂಕಿನಲ್ಲಿರುವಂತಹ ನಮ್ಮ ಹುಲಿಕೆರೆ ಕಲ್ಯಾಣಿ ಇರ್ಬೋದು, ಅಥವಾ ಇದೇ ಒಂದು ಗದಗ್ನ ಒಂದು ಡಂಬಳನಲ್ಲಿರುವಂತಹ ಜ ಜಪ್ಪದ ಬಾವಿ ಇರ್ಬೋದು. ಇವೆಲ್ಲ ಒಂದು ಮೆಟ್ಟಿಲ ಬಾವಿಗಳು ಅದ್ಭುತವಾದ ರಚನೆಗಳು. ಆ್ಯಕ್ಚುಲಿ karnataka ದಲ್ಲಿರುವಂತಹ ಒಂದು ಅತಿ ಮುಖ್ಯವಾದ ಪುಷ್ಕರಣಿ ಸಂತೆಬೆನ್ನೂರು ಪುಷ್ಕರಣಿ ಅಂತ ಈ ಒಂದು ಸ್ಥಳದ ಹೆಸರು. ಇನ್ನು ಈ ಸಂತೆಬೆನ್ನೂರಿನ ಒಂದು ಆ ಹೆಸರು ಬಗ್ಗೆನೇ ನಾವು ಮಾತಾಡೋದಾದ್ರೆ ಇದನ್ನ ಹಿಂದೆ ರಂಗಪುರ ಅಂತ ಕರೀತಾ ಇರ್ತಾರೆ. ಅದ್ರ ಆಚೆ ನಾವು ನೋಡೋದಾದ್ರೆ ಹನ್ನೆರಡನೇ ಶತಮಾನದಲ್ಲಿ ಸಿಕ್ಕಂತ ಕೆಲವು ಶಾಸನಗಳಲ್ಲಿ ಬೆನ್ನೂರು ಅನ್ನೋ ಉಲ್ಲೇಖ ಆಗುತ್ತೆ ಈ ಊರಿನ ಬಗ್ಗೆ. ಮತ್ತೆ ಈ ಒಂದು ಸ್ಥಳೀಯವಾಗಿ ಇಲ್ಲೊಂದು ಸಂತೆ ನಡೀತಿದ್ದ ಕಾರಣ ಬಂದು ಮುಂದಿನ ದಿನಗಳಲ್ಲಿ ಸಂತೆ ಬೆನ್ನೂರು ಅಂತಾನೆ ಈ ಊರಿಗೆ ಹೆಸರು ಕೂಡ ಬಂದಿದೆ. ಈ ಸಂತೆಬೆನ್ನೂರಿನ ಇತಿಹಾಸವನ್ನೇನಾದ್ರು ನಾವು ನೋಡೋದಾದ್ರೆ ಬಸವನಾಯಕ ಪಾಳೆಗಾರರು ಅಂತ ಬರ್ತಾರೆ. ಅಂದ್ರೆ ನಮ್ಮ karnatakasamrajyada ಕಾಲದಲ್ಲಿ ಒಂದು ಆದ ಒಂದು ರಾಜಕೀಯ ಬದಲಾವಣೆಗಳನ್ನು ನಾವು ನೋಡೋದಾದ್ರೆ ಈ ಪಾಳೆಗಾರಿಕೆಯನ್ನು ಹೆಚ್ಚಾಗಿ ಮುನ್ನೆಲೆ ತಗೊಂಡ್ಬರ್ತಾರೆ. ಅದರಲ್ಲೂ ಪ್ರಮುಖವಾಗಿ ನಾವು ನೋಡೋದಾದ್ರೆ ಈ ನಾಯಕ ಅನ್ನೋ ಒಂದು ಹೆಸರುಗಳು ಬರುತ್ತಲ್ಲ, ಈಗ ಮದಕರಿ ನಾಯಕರು, ಚಿತ್ರದುರ್ಗದ ನಾಯಕರು, ಕೆಳದಿಯ ನಾಯಕರು, ತಂಜಾವೂರಿನ ನಾಯಕರು, ಈ ತರ ನಾಯಕರ ಅನ್ನೋ ಒಂದು ಸರ್ನೇಮ್ ಅಂತ ಏನು ಮುನ್ ಮುನ್ನೆಲೆಗೆ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಇಲ್ಲಿ ಬಸವಾಪುರ ನಾಯಕರು ಅನ್ನೋ ಒಂದು ಪಾಳೆಗಾರಿಕೆ ಕೂಡ ಹುಟ್ಟಾಕಲಾಗತ್ತೆ. ಈ ಬಸವಾಪುರದ ನಾಯಕರೇನಂದ್ರೆ ಮುಂದೆ vijayanagara ಅಥವಾ karnatakasamrajya ಬಂದು ರಕ್ಕಸ ತಂಗಡಗಿ ಯುದ್ಧದಲ್ಲಿ ಪತನ ಆದ ನಂತರ ಬಂದು ಇವರೇ ಸ್ವತಂತ್ರ ಘೋಷಣೆ ಮಾಡಿಕೊಂಡು ಈ ಭಾಗವನ್ನ ಆಡಳಿತ ಮಾಡ್ತಿರ್ತಾರೆ. ಅಂದ್ರೆ ಬಸವಾಪುರ ನಾಯಕ ಅಂತ ನಾವೇನು ಸಂಸ್ಥಾನದ ಬಗ್ಗೆ ಮಾತಾಡ್ತಿದೀವೋ ಇದ್ರ ವ್ಯಾಪ್ತಿ ಎಲ್ಲಿವರೆಗೂ ಹರಡಿತ್ತು ಅಂದ್ರೆ ಆ ಇವತ್ತಿನ ನಮ್ಮ ಬಾಬಾ ಬುಡನ್ಗಿರಿ ಇರಬಹುದು, ಕವಲೇದುರ್ಗ ಇರ್ಬೋದು, ಚಿತ್ರದುರ್ಗ ಮತ್ತೆ ಹರಿಹರ ಈ ಒಂದು ಭಾಗದ ಮಧ್ಯದಲ್ಲಿರುವಂಥ ಸಮಗ್ರವಾದ ಈ ಭೂಪ್ರದೇಶ ಏನಿದೆಯೋ ಇದನ್ನ ಬಂದು ಬಸವಾಪುರ ನಾಯಕರು ಅಂತ ಆಡಳಿತ ಮಾಡ್ತಿರ್ತಾರೆ. ಆದ್ರೆ ಈ ಒಂದು ಸಂತೆಬೆನ್ನೂರಿಗೆ ಇದ್ದಂಥ ಒಂದು ಮಹತ್ವದ ಕಾರಣ ಬಂದು ಮುಂದಿನ ದಿನಗಳಲ್ಲಿ ಇವರನ್ನ ಸಂತೆಬೆನ್ನೂರು ನಾಯಕರು ಅಂತಾನೆ ಪ್ರಸಿದ್ಧಿ ಪಡೀತಾರೆ. ಇವರ ಒಂದು ಫೌಂಡರ್ ಯಾರು ಅಂತ ನಾವು ನೋಡೋದಾದ್ರೆ ನಮ್ಮ ಕೃಷ್ಣದೇವರಾಯರ ಅಳಿಯರಾಗಿದ್ದಂತಹ ಅಳಿಯ ರಾಮರಾಯ ಅಂತ ಯಾರಿರ್ತಾರೋ ಅವರ ಕಾಲದಲ್ಲಿ ಕೆಂಗ ಹನುಮಪ್ಪ ನಾಯಕ ಅಂತ ಒಬ್ರು ಬರ್ತಾರೆ. ಅವರೇ ಈ ಒಂದು ಸಂಸ್ಥಾನವನ್ನು ಹುಟ್ಟಾಕೋದು. ಸೊ ಈ ಸಂಸ್ಥಾನ ಮುಂದೆ ಬಂದು ಆದಿಲ್ ಶಾಹಿಗಳ ಜೊತೆ ಇರ್ಬೋದು ಅಥವಾ ಹೈದರಾಲಿ ಜೊತೆ ಇರ್ಬೋದು, ಕೆಳದಿ ನಾಯಕರು ಮತ್ತೆ ಚಿತ್ರದುರ್ಗದ ನಾಯಕರು ಇರ್ಬೋದು, ಹೀಗೆ ಈ ಒಂದು ಸಮಗ್ರವಾಗಿ ಅಂದ್ರೆ ಇಲ್ಲಿದ್ದ ಇಲ್ಲಿದ್ದಂತಹ ಬೇರೆ ಬೇರೆ ಪಾ ಪಾಳೆಪಟ್ಟುಗಳು ನಿರಂತರವಾಗಿ ಕಾದಾಟದಲ್ಲಿ ಇದ್ದ ಕಾರಣ ಬಂದು ಈ ಒಂದು ಸಂಸ್ಥಾನ ಕೂಡ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಯುದ್ಧದ ಕಾರಣ ಬಂದು ನಿಧಾನಕ್ಕೆ ಹಿನ್ನೆಲೆಗೆ ಸರಿತಾರೆ. ಇನ್ನು ಈ ಒಂದು ಪುಷ್ಕರಣಿನ ಕಟ್ಟಿದ್ದು ಕೂಡ ನಮ್ಮ ಕೆಂಗ ಹನುಮಪ್ಪ ನಾಯಕರವರೇ. ಈ ಪುಷ್ಕರಣಿಯ ಒಂದು ವಿಶೇಷತೆ ಏನಂದ್ರೆ ಇದ್ರ ಉದ್ದ ಸುಮಾರು ಎಪ್ಪತ್ತ ಏಳು ಮೀಟರ್ ಆದ್ರೆ ಅಗಲ ಎಪ್ಪತ್ತ್ ಮೂರು ಮೀಟರ್ ಇದೆ. ಸುಮಾರು ಮೂವತ್ತು ಅಡಿಗಳಷ್ಟು ಒಂದು ಆಳ ಕೂಡ ಇದೆ. ಅಂದ್ರೆ ಅಷ್ಟೊಂದು ವಿಶಾಲವಾದ ಪುಷ್ಕರಣಿ. ಬಹುಶಃ ನಾವು karnataka ಅಥವಾ ಭಾರತದಲ್ಲಿ ನೀವು ನೋಡಿದ್ರು ಅಷ್ಟೇ ಇಷ್ಟೊಂದು ಭವ್ಯವಾದ ಪುಷ್ಕರಣಿಗಳು ಇರೋದು ತುಂಬಾ ವಿರಳ. ಅಂತ ಒಂದು ಪುಷ್ಕರಣಿಗಳ ಸಾಲಿನಲ್ಲಿ ತುಂಬಾ ಮಹತ್ವವಾದ ಒಂದು ಪುಷ್ಕರಣಿ ನಮ್ಮ ಸಂತೆಬೆನ್ನೂರಿನ ಪುಷ್ಕರಣಿ. ಇನ್ನು ಈ ಜಾಗದಲ್ಲಿ ನೀವು ನೋಡೋದಾದ್ರೆ ನಿಮ್ಗೆ ಈಗ ಆರು ಮಂಟಪಗಳನ್ನ ನೀವು ನೋಡ್ಬೋದು. ಉದಾಹರಣೆಗೆ ನೀವು ಅಲ್ಲಿ ನೋಡಿದ್ರೆ ಒಂದು ಮಂಟಪ ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲೊಂದು ಮಂಟಪ, ಅಲ್ಲೊಂದು ಮಂಟಪ, ಹೀಗೆ ಒಟ್ಟು ಹಿಂದೆ ಸುಮಾರು ಎಂಟು ಮಂಟಪಗಳು ಈ ಭಾಗದಲ್ಲಿ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಕೆಲವು ಅಂದ್ರೆ ಎರಡು ಮಂಟಪಗಳು ಉರುಳೋಗಿದೆ. ಉದಾಹರಣೆಗೆ ನೀವು ಇಲ್ಲಿ ಪ್ಲಾಟ್ಫಾರ್ಮ್ ನೋಡ್ಬೋದು. ಈ ಒಂದು ಜಾಗ, ಈ ಜಾಗದಲ್ಲಿ ನೀವು ನೋಡಿದ್ರೆ ಈ ಪ್ಲಾಟ್ಫಾರ್ಮ್ ಅಲ್ಲಿ ಹಿಂದೆ ಮಂಟಪ ಇದ್ದಿದ್ದು ಅಂತ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಈ ಮಂಟಪ ಮತ್ತೆ ಇದರ ಆಪೋಸಿಟ್ ಇರುವಂತಹ ಎರಡು ಮಂಟಪಗಳು ಇವತ್ತಿಲ್ಲ. ಬಟ್ ಒಟ್ಟಾರೆ ನೀವು ನೋಡಿದ್ರೆ ಈ ಮಧ್ಯದಲ್ಲಿರುವಂತಹ ಮಂಟಪವನ್ನ ವಸಂತ ಮಂಟಪ ಅಂತ ಕರೀತಾರೆ. ವಾಸ್ತುಶೈಲಿಯ ಒಂದು ಇದನ್ನ ನೋಡೋದಾದ್ರೆ ಇದು ಇಂಡೋ ಇಸ್ಲಾಮಿಕ್ ವಾಸ್ತುಶೈಲಿಯನ್ನ ಒಳಗೊಂಡಿರುತ್ತೆ. ಯಾಕೆಂದ್ರೆ ಆ ಒಂದು ಹದಿನಾರು ಹದಿನೇಳನೇ ಶತಮಾನದಲ್ಲಿ ಈ ಬಿಜಾಪುರ ಮತ್ತೆ ಆದಿಲ್ ಶಾಹಿಗಳ ಒಂದು ಪ್ರಭಾವವು ಈ ಭಾಗದ ಮೇಲೆ ಇದ್ದ ಕಾರಣ ಬಂದು ಹಿಂದೆ ನಮ್ಮಲ್ಲಿ ಇದ್ದಂತಹ ವಾಸ್ತುಶೈಲಿಗೆ ಇಸ್ಲಾಮಿಕ್ ಆರ್ಕಿಟೆಕ್ಚರ್ ಕೂಡ ಸೇರ್ಕೊಂಡಿರೋ ಕಾರಣ ಬಂದು ಇದನ್ನ ಇಂಡೋ ಇಸ್ಲಾಮಿಕ್ ಮಾದರಿನಲ್ಲಿ ಕಟ್ಟಿರುವಂತಹ ಒಂದು ವಿಶಿಷ್ಟವಾದ ಪುಷ್ಕರಣಿ ಇದು. ಆಮೇಲೆ ಸುತ್ತ ಈ ಒಂದು ಚೌಕಾಕಾರದಲ್ಲಿ ಇದನ್ನ ಕಟ್ಟಿರೋ ಕಾರಣ ಸುತ್ತ ಮೆಟ್ಲುಗಳಿದೆ. ನೀರಿನ ಹತ್ರ ನೀವೇನಾದ್ರು ಇಳಿಬೇಕಾದ್ರೆ ಸುತ್ತ ಮೆಟ್ಲುಗಳನ್ನ ಕೂಡ ಕಟ್ಟಿದ್ದಾರೆ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
vijayanagara ಅಥವಾ karnatakasamrajya ಶುರುವಾಗ್ಬೇಕಂದಾಗ ಒಂದು ದಂತಕಥೆ ಇದೆ. ಅಂದ್ರೆ ಒಂದು ಮೊಲ ಬಂದು ನಾಯಿಯನ್ನ ಅಟ್ಟಾಡ್ಸ್ಕೊಂಡು ಹೋಗಿದ್ದು, ಹಾಗಾಗಿ ಈ ಒಂದು ಸ್ಥಳದಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ನೋ ಒಂದು ಕಾರಣಕ್ಕೆ ಬಂದು ನಮ್ಮ hampiಗೆ ಅಡಿಗಲ್ಲನ್ನ ಹಾಕಿದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಾವು ಈಗಾಗಲೇ ನೋಡಿರ್ತೀವಿ. ಅದೇ ಪ್ರಕಾರದಲ್ಲಿ ಈ ಸ್ಥಳದಲ್ಲಿ ಮುಮ್ಮಡಿ ಹನುಮಪ್ಪ ನಾಯಕನ ಮಗ ಕೆಂಗ ಹನುಮಪ್ಪ ನಾಯಕನು ಈತ ಬೇಟೆ ಆಡಲೆಂದು ಮದಕರಿ ಸೀಮೆಗೆ ಸೇರಿದ ರಂಗಾಪುರ ಗ್ರಾಮದ ಕಾಡಿಗೆ ಬರಲು ಈ ಸ್ಥಳದಲ್ಲಿ ಮೊಲವೊಂದು ಎದ್ದು ಅಟ್ಟಡಿಸಿಕೊಂಡು ಬಂದು ನಾಯಿಗೆ ತಿರುಗಿ ಬಿದ್ದು ಕಚ್ಚಿತಂತೆ. ಸೊ ಹಾಗಾಗಿ ಈ ಸ್ಥಳ ಕೂಡ ಒಂದು ಪವರ್ಫುಲ್ ಸ್ಥಳ ಆಗಿರೋ ಕಾರಣ ಈ ಒಂದು ಸ್ಥಳಕ್ಕೆ ಇವರು ತನ್ನ ಪಾಳೆಗಾರಿಕೆಯಲ್ಲಿ ಇದನ್ನ ಪ್ರಮುಖ ಪಟ್ಟಣವಾಗಿ ನಮ್ಮ ಕೆಂಗ ಹನುಮಪ್ಪ ನಾಯಕರು ಮಾಡಿದ್ರು ಅನ್ನೋದು ಕೂಡ ಇಲ್ಲೊಂದು ಪ್ರತೀತಿ ಇದೆ. karnatakaದಲ್ಲೇ ಅಥವಾ ನೀವು ಭಾರತದಲ್ಲಿ ನೋಡಿದ್ರು ಅಷ್ಟೇ ಇಂಥ ಒಂದು ಭವ್ಯವಾದ ಪುಷ್ಕರಣಿನ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಮಹತ್ವದ ಮತ್ತು ಅಷ್ಟೊಂದು ಸುಂದರವಾದ ಪುಷ್ಕರಣಿ ನಮ್ಮ ಸಂತೆಬೆನ್ನೂರಿನ ಪುಷ್ಕರಣಿ. ಇದು karnataka ದಲ್ಲಿರೋದು ಕನ್ನಡಿಗರು ಎಲ್ಲರಿಗೂ ಹೆಮ್ಮೆ ಆಗುವಂಥ ವಿಷಯ. ಮತ್ತು ನೀವು ಈ ಮಂಟಪಗಳನ್ನ ನೀವು ಸರಿಯಾದ ರೀತಿ ನೋಡಿದ್ರೆ ನಮ್ಮ karnatakasamrajyada ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಏನು ಮಂಟಪಗಳನ್ನ ಕಟ್ಟಬೇಕಂದಾಗ ಕಂಬಗಳನ್ನ ನಿರ್ಮಾಣ ಯಾವ ರೀತಿ ಮಾಡ್ತಿದ್ರು ಅದೇ ಮಾದರಿ ಇದಾಗಿದ್ರೆ ನೀವು ಇವತ್ತಿಗೆ hampiಯ ಕಮಲ ಮಹಲ್ ನೋಡಿದ್ರೆ ನಿಮಗೆ ಈ ಒಂದು ರಚನೆ ಗೊತ್ತಾಗತ್ತೆ. ಸೊ hampi ಇರ್ಬೋದು, ಆನೆಗುಂದಿನಲ್ಲಿರುವಂತಹ ಒಂದು ಕಮಲ ಮಹಲ್ ಅಂತ ನಾವೇನು ನೋಡ್ತೀವೋ, ಸೊ ಅಲ್ಲೂ ಕೂಡ ಇದೇ ಒಂದು ಪ್ರಕಾರದಲ್ಲಿ ಮಂಟಪಗಳನ್ನ ಕಟ್ಟಿರೋವಂಥದ್ದು. ಇಂಡೋ ಇಸ್ಲಾಮಿಕ್ ಅಥವಾ ಇಂಡೋ ಸಾರ್ಸನಿಕ್ ಮಾದರಿನಲ್ಲಿ ಯಾವ ರೀತಿ ಕಟ್ಟಡಗಳನ್ನ ಕಟ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ. ಅಲ್ಲದೆ ಇಲ್ಲಿ ನೋಡಿದ್ರೆ ನಿಮಗೆ ಗುಂಬಸ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಸೊ ಇದು ರಣದುಲ್ಲ ಕಾಲನ ನಂತರ ಬಂದು ಆದಿಲ್ ಶಾಹಿಗಳು ಅಂತ ನಾವೇನು ಹೇಳ್ತೀರೋ ಅವರ ಆಳ್ವಿಕೆಗೆ ಒಳಪಟ್ಟ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಅಡಿಷನ್ ಈ ಒಂದು ಪುಷ್ಕರಣಿಗೆ ಆಗಿರೋ ಕಾರಣ ಬಂದು ಇದು ಇಂಡೋ ಇಸ್ಲಾಮಿಕ್ ಶೈಲಿ ಅಂತ ಸಾಕಷ್ಟು ಜನ ಕರೀತಾರೆ. ಇದನ್ನ ಇಂಡೋ ಇಸ್ಲಾಮಿಕ್ ಶೈಲಿ ಅಂತ ಯಾಕೆ ಕರಿಬೋದು ಅಂತ ಕೇಳಿದ್ರೆ ನೋಡಿ ಇಲ್ಲಿ ನೋಡ್ಬೋದು, karnatakasamrajyada ಕಾಲದಲ್ಲಿ ನೀವು ನೋಡಿದ್ರೆ ಈ ಹನುಮಂತ ಅಥವಾ ನಮ್ಮ ಆಂಜನೇಯ ಅಂತ ನಾವು ಹೇಳ್ ಕರಿತೀವೋ ಅವನ ಉಬ್ಬು ಶಿಲ್ಪಗಳು ತುಂಬಾ ಹೆಚ್ಚಾಗಿ ಬರುತ್ತೆ. ನೀವು ಅದರಿಂದ ನೀವು ನೋಡ್ಬೋದು, ಕಲ್ಯಾಣದ chalukya ಇರ್ಬೋದು, rashtrakuta ರು, badami chalukya ರು ಯಾರೇ ಕಾಲದಲ್ಲೂ ಲೆಕ್ಕ ಹಾಕಾರೆ ಹನುಮನನ್ನ ಡಾಮಿನೆಂಟ್ ಫೀಚರ್ ಆಗಿ ತೋರಿಸಿದ್ದು ತುಂಬಾ ಕಡಿಮೆ. ಆದ್ರೆ karnatakasamrajya ಎಸ್ಟಾಬ್ಲಿಷ್ ಆಗಿದೆ ಬಂದು ನಮ್ಮ ಕಿಷ್ಕಿಂದೆಯ ಸುತ್ತಮುತ್ತ, ಅಂದ್ರೆ hampi ಪರಿಸರ ಅಂದ್ರೆ ಕಿಷ್ಕಿಂದೆಯ ಸುತ್ತಮುತ್ತ ಇರೋ ಕಾರಣ ಬಂದು ಅವತ್ತಿನ ಕಿಷ್ಕಿಂದೆಯ ಒಂದು ಮೇನ್ ಡಿಯೇಟಿ ಯಾರಂದ್ರೆ ನಮ್ಮ ಆಂಜನೇಯ ಆಗಿರೋ ಕಾರಣ ಆಂಜನೇಯನ ಉಬ್ಬು ಶಿಲ್ಪಗಳು ಕ vijayanagara ಅಥವಾ karnatakasamrajyada ಕಾಲದಲ್ಲಿ ಡಾಮಿನೆಂಟ್ ಫೀಚರ್ ಆಗಿ ಶಿಲ್ಪಕಲೆನಲ್ಲಿ ಹರಡುತ್ತೆ. ಅದಕ್ಕೆ ಸ್ಪಷ್ಟವಾದ ಉದಾಹರಣೆನ ನೀವು ಇಲ್ಲಿ ನೋಡ್ಬೋದು. ಇನ್ನು ಇದ್ರ ಮುಂದುವರೆದ ಭಾಗವಾಗಿ ನೀವು ಮೇಲ್ ನೋಡಿದ್ರೆ ಈ ಸ್ಟ್ರಕ್ಚರ್ ನೀವೇನು ಮೇಲ್ ಇವಾಗ ನೋಡ್ತಾ ಇದ್ದೀರಾ, ಕಿಟಕಿಗಳದ್ದು ಈ ತರ ಸ್ಟ್ರಕ್ಚರು, ಇದೆಲ್ಲ ಇಂಡೋ ಇಸ್ಲಾಮಿಕ್ ಶೈಲಿದು ಅಂತ ಕರೀತಾರೆ. ಇನ್ನು ಈಗಾಗಲೇ ನಾನು ತೋರಿಸಿದ್ದೀನಿ, ಮೇಲ್ಗಡೆ ನಿಮಗೆ ಗುಂಬಸ್ ಆಕಾರದಲ್ಲಿ ಏನು ಮಾಡಿದಾರಲ್ಲ ಅದು ಕೂಡ ನಂತರ ದಿನಗಳಲ್ಲಿ ರಣದುಲ್ಲಾ ಖಾನ್ ಏನು ಈ ಒಂದು ಭಾಗವನ್ನು ವಶಪಡಿಸ್ಕೊಂಡು ಬಿಜಾಪುರದ ಆದಿಲ್ ಶಾಹಿಗಳ ಒಡೆತನಕ್ಕೆ ಯಾವಾಗ ಹೋಗುತ್ತೋ ಆವಾಗ ಇದರಲ್ಲಿ ಸಾಕಷ್ಟು ಜೀರ್ಣೋದ್ಧಾರಗಳು ಮತ್ತೆ ಇನ್ನೂ ಸಾಕಷ್ಟು ಅಡಿಷನ್ ಕೂಡ ಇಲ್ಲಿ ಆಗತ್ತೆ. ಇಲ್ಲಿ ಮುಂದ್ಗಡೆ ಇರುವಂಥ ಈ ಒಂದು ರಚನೆಯನ್ನು ಕೂಡ ನೀವು ನೋಡ್ಬೋದು. ಇದು ಕೂಡ ಆದಿಲ್ ಶಾಹಿಗಳ ಕಾಲದಲ್ಲಿ ಆಗಿರ್ಬೋದು. ನೀವು ಸಾಧಾರಣವಾಗಿ ಗೋಲ್ ಗುಂಬಸ್ ಇರ್ಬೋದು ಅಥವಾ ಆ ಸುತ್ತಮುತ್ತಲಿನ ಭಾಗದಲ್ಲಿನ ಒಂದು ಇಸ್ಲಾಮಿಕ್ ಮಾದರಿಯ ಒಂದು ರಚನೆಗಳನ್ನ ನೋಡಿದ್ರೆ ನಿಮ್ಗೆ ಈ ರಚನೆಗಳು ಕಂಡು ಬರುತ್ತೆ. ಉದಾಹರಣೆಗೆ ನೀವು ಇಲ್ಲಿ ನೋಡ್ಬೋದು, ಕಮಲಗಳು ಏನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬಂದು ಇಸ್ಲಾಮಿಕ್ ಆರ್ಕಿಟೆಕ್ಚರ್ನ ಒಳಗಡೆ ಬರುತ್ತೆ. ಹಾಗಾಗಿ ಇದು ಇಂಡೋ ಇಸ್ಲಾಮಿಕ್ ಶೈಲಿಯ ಒಂದು ರಚನೆ ಅನ್ನೋದನ್ನ ಸಾಕಷ್ಟು ವಾಸ್ತುಶಿಲ್ಪಿಗಳು ಅಥವಾ ವಾಸ್ತು ಶೈಲಿಗಳನ್ನು ಅಭ್ಯಾಸ ಮಾಡುವವರು ಮತ್ತು ಇತಿಹಾಸಕಾರರು ಒಮ್ಮತದಿಂದ ಅಭಿಪ್ರಾಯನ ಈ ಒಂದು ಸ್ಥಳಕ್ಕೆ ಕೊಟ್ಟಿದ್ದಾರೆ. ಸೊ ಈ ಒಂದು ಇದನ್ನ ನಾವು ಸರಿಯಾದ ರೀತಿ ಜೀರ್ಣೋದ್ಧಾರ ಮಾಡಿ, ಅಂದ್ರೆ ಈಗಾಗಲೇ ನಾನು ಹೇಳ್ದಾಗೆ ಎರಡು ಮಂಟಪಗಳು ಈಗಾಗಲೇ ಹಾಳಾಗಿದೆ. ಆ ಎರಡು ಮಂಟಪಗಳನ್ನು ಮತ್ತೆ ನಾವು ರೀಬಿಲ್ಡ್ ಮಾಡಿ ಮತ್ತೆ ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಪ್ರಚಾರ ಕೊಟ್ಟರೆ karnataka ದಲ್ಲಿರುವ ಬಹುಮುಖ್ಯ ಒಂದು ಐತಿಹಾಸಿಕ ಸ್ಥಳಗಳಲ್ಲಿ ಇದು ಒಂದು ಸೇರುತ್ತೆ.
ಇದು ಇದ್ರ ಆಚೆಗೆ ನಾವು ಹೇಳೋದಾದ್ರೆ, ನನ್ನ ಒಂದು ಅನುಭವದ ಮೇಲೆ ನಾವು ಕೊಪ್ಪಳದ ಕನಕಗಿರಿ ಅಂತ ನಾವೇನು ನೋಡ್ತೀವೋ ಅಲ್ಲಿ ವೆಂಕಟಪ್ಪ ಬಾವಿ ಅಂತ ಒಂದಿದೆ. ನೀವು ಅದೊಂದ್ಸರಿ ನೀವು ನೋಡ್ಬೇಕು, ಆ ಒಂದು ಬಾವಿ ಎಷ್ಟು ಚೆನ್ನಾಗಿದೆ ಅಂತ. ಅಂದ್ರೆ karnataka ದಲ್ಲಿ ಈ ಥರ ಎಷ್ಟೊಂದು ಪುಷ್ಕರಣಿಗಳು, ಬಾವಿಗಳು ತುಂಬ ಅದ್ಭುತವಾಗಿ ಕಟ್ಟಿದ್ರು ಕೂಡ ಎಲ್ಲೋ ಪ್ರಚಾರದ ದೃಷ್ಟಿನಲ್ಲಿ ಸೊರಗ್ತಾ ಇದೆ ಅಂತ ನನಗೆ ತುಂಬಾನೇ ಕಾಡ್ತಾ ಇದೆ. ಯಾಕೆಂದ್ರೆ ಇದಕ್ಕೆ ಮತ್ತೊಂದು ಉದಾಹರಣೆ ಆದ್ರೆ ನಿಮಗೆ ಗದಗಿನ ಲಕ್ಕುಂಡಿನ ನೀವು ಎಕ್ಸಾಂಪಲ್ ತಗೋಬೋದು. ಅಲ್ಲಿನ ಮುಸ್ಕಿನ ಬಾವಿ ಅಂತ ಒಂದಿದೆ. ಅದು ಇವತ್ತಿಗೆ ಭಾರತದ ನೋಟುಗಳಲ್ಲಿ ಇವತ್ತಿಗೆ ನೂರು ರೂಪಾಯಿ ನೋಟಲ್ಲಿ ರಾಣಿ ಕಬಾಬ್ ಅಂತ ನಾವೇನು ತೋರಿಸ್ತಾ ಇದೀವೋ ಅಷ್ಟೇ ಚೆನ್ನಾಗಿದೆ, ಅಷ್ಟು ಅಷ್ಟು ಅದ್ಭುತವಾಗಿದೆ. ಅಂದ್ರೆ ನಾವು ಹೋದಾಗ ಎನಿ ಟೈಮ್ ಅದು ನೀರು ಮುಚ್ಕೊಂಡಿರೋ ಕಾರಣ ಪೂರ್ತಿ ಸ್ಟ್ರಕ್ಚರ್ ಇವತ್ತಿನ ದಿನ ನಮಗೆ ಕಾಣಿಸ್ತಾ ಇಲ್ಲ. ಆದ್ರೆ ನೀರು ಇಲ್ದೇ ಇರೋ ಸಂದರ್ಭದಲ್ಲಿ ಅದ್ರದ್ದು ಫೋಟೋ ನೋಡಿದ್ರೆ ಗಾಬರಿ ಆಗುತ್ತೆ, ಏನಪ್ಪ ಇಷ್ಟು ಚೆನ್ನಾಗಿದೆಯಲ್ಲ ಅಂತ. ಅದ್ರ ಜೊತೆಗೆ ನಮ್ಮ ಸೂಡಿನಲ್ಲಿರುವಂತಹ ಒಂದು ನಾಗರಕೊಂಡ ಇರ್ಬೋದು, ಆಮೇಲೆ ಹಾಸನ ಜಿಲ್ಲೆ halebidu ತಾಲೂಕಿನಲ್ಲಿರುವಂತಹ ನಮ್ಮ ಹುಲಿಕೆರೆ ಕಲ್ಯಾಣಿ ಇರ್ಬೋದು, ಅಥವಾ ಇದೇ ಒಂದು ಗದಗ್ನ ಒಂದು ಡಂಬಳನಲ್ಲಿರುವಂತಹ ಜ ಜಪ್ಪದ ಬಾವಿ ಇರ್ಬೋದು. ಇವೆಲ್ಲ ಒಂದು ಮೆಟ್ಟಿನ ಬಾವಿಗಳು ಅದ್ಭುತವಾದ ರಚನೆಗಳು ಆ್ಯಕ್ಚುಲಿ. ಆದರೆ ಇದ್ರ ಬಗ್ಗೆ ಹೆಚ್ಚಿನ ಪ್ರ ಪ್ರಚಾರ ಇನ್ನೂ ಸರಿಯಾದ ರೀತಿ ಆಗಿಲ್ಲ. ಹಾಗಾಗಿ karnataka ಪ್ರವಾಸೋದ್ಯಮದಲ್ಲಿ ತುಂಬ ಮಿಂಚುವ ಸಾಧ್ಯತೆಗಳಿದ್ರೂ ಕೂಡ ಆ ಅವಕಾಶವನ್ನು ಎಲ್ಲೋ ಕನ್ನಡಿಗರು ನಾವೇ ತಪ್ಪಿಸ್ಕೋತಾ ಇದ್ದೀವಿ ಅಂತ ನನ್ಗನ್ಸುತ್ತೆ. ಹಾಗಾಗಿ karnataka ದ ಪ್ರವಾಸೋದ್ಯಮಕ್ಕೆ ತುಂಬ ಹೆಚ್ಚಿನ ಒಂದು ಉತ್ತೇಜನ ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕನ್ನಡಿಗರು ನಮ್ಮ ಐತಿಹಾಸಿಕ ಸ್ಥಳ ಇರ್ಬೋದು ಅಥವಾ ನಮ್ಮ ಪ್ರಾಕೃತಿಕ ಸ್ಥಳಗಳು ಯಾವುದಿದೆಯೋ ಅವುಗಳನ್ನು ಕೂಡ ಸಾಕಷ್ಟು ಪ್ರಚಾರ ಮಾಡಿ ಅದನ್ನು ಮುನ್ನೆಲೆಗೆ ತಗೊಂಬಂದು karnataka ವನ್ನು ಭಾರತದ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮಿಂಚುವ ಹಾಗೆ ಮಾಡುವ ಎಲ್ಲ ಸಾಧ್ಯತೆಗಳು ನಮ್ಮ ಕನ್ನಡಿಗರ ಮುಂದೆನೇ ಇದೆ. ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
kannada ದ ಹಿರಿಮೆಯನ್ನು ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ವಿನ್ಯಾಸ. kannada ದ ಕ ಅನ್ನುವ ಅಕ್ಷರ ಅಶೋಕನ ಕಾಲದಲ್ಲಿ ಈಗಿನ ಪ್ಲಸ್ನಂತೆ ತೋರುತ್ತಿದ್ದು, ಮುಂದೆ ಸಾತವಾಹನರು, banavasi ಯ kadamba ರು, badami ಯ chalukya ರು, ಮಾನ್ಯಖೇಟದ rashtrakuta ರು, ಕಲ್ಯಾಣದ chalukya ರು, ದೋರಸಮುದ್ರದ hoysala ರು, vijayanagara ದ ಕರ್ನಾಟರು, ಮೈಸೂರಿನ ಒಡೆಯರ್ಗಳವರೆಗೂ ಬೆಳೆದು ಬಂದ ಹಾದಿಯನ್ನು ಇಲ್ಲಿ ತೋರಲಾಗಿದೆ. kannada ನಾಡು, ನುಡಿ, ಸಂಸ್ಕೃತಿ, ಲಿಪಿಯ ಮಹತ್ವವನ್ನು ಸಾರುವ ಇಂತಹ ಟೀ ಶರ್ಟನ್ನು ಧರಿಸೋಣ, kannada ದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.